ದೇಶ ಸ್ವಾತಂತ್ರ್ಯಕ್ಕೆ ಕೊಟ್ಟಲಗಿ ಗ್ರಾಮದ ಕೊಡುಗೆ ಅಪಾರ: ಅಥಣಿ ಶಾಸಕ lakshman savadi. ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅಥಣಿ ತಾಲೂಕಿನ ಕೊಡುಗೆ ಅಪಾರವಾದದ್ದು. ದೇಶ ಸ್ವಾತಂತ್ರ್ಯಕ್ಕೆ ನಮ್ಮ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದ ಕೊಡುಗೆ ಅವಿಸ್ಮರಣೀಯವಾದುದು. ಕೊಟ್ಟಲಗಿ ಗ್ರಾಮವು ಇಂಚಗೇರಿ ಮಠದ ಪರಮ ಪೂಜ್ಯ ಮಾಧವಾನಂದ ಪ್ರಭುಜಿಯವರ ನೇತೃತ್ವದಲ್ಲಿ ಮದ್ದು ಗುಂಡು ಪಿಸ್ತೂಲುಗಳನ್ನು ತಯಾರಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಗ್ರಾಮವಾಗಿತ್ತು. ಬ್ರಿಟಿಷರಿಂದ ತೆರಿಗೆ ಮರಳಿ ಪಡೆದು ತೆರಿಗೆ ನಿರಾಕರಣೆ ಚಳುವಳಿಯಲ್ಲಿ ಪಾಲ್ಗೊಂಡ ಗ್ರಾಮವೂ ಹೌದು. ಇಂಥ ಸಂದರ್ಭದಲ್ಲಿ ಭಾರತ ದೇಶಕ್ಕಾಗಿ ಪ್ರಾಣ ಕೊಟ್ಟ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನ ಸ್ಮರಿಸೋಣ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನವನ್ನು ಅರ್ಪಿಸಿ ನಮಗೆ ಕೊಟ್ಟ ಸ್ವಾತಂತ್ರ್ಯವನ್ನು ಇಂದು ಸ್ಮರಿಸುವ ಮೂಲಕ ಗೌರವ ಸಲ್ಲಿಸಿ ದೇಶದ ಕೀರ್ತಿಯನ್ನು ಹೆಚ್ಚಿಸೋಣ. ನಾವು ವಿಜೃಂಭಣೆಯಿಂದ ಈ ದಿನ ಆಚರಿಸುತ್ತಿರುವುದು ಐತಿಹಾಸಿಕ ಹಾಗೂ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಅಥಣಿ ಶಾಸಕ lakshman savadi ಅವರು ಹೇಳಿದರು. ಅವರು ಅಥಣಿ ಪಟ್ಟಣದ ಭೋಜರಾಜ ದೇಸಾಯಿ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಂಥ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ನಮ್ಮ ತಾಲೂಕಿನ ಗುಂಡೇವಾಡಿ ಗ್ರಾಮದ ಕಾಡಪ್ಪ ಗೋಲುಬಾವಿ, ಚಂದ್ರವ್ವ ಗೋಲುಬಾವಿ, ತೆಲಸಂಗದ ಧನವಂತ ಹಳಿಂಗಳಿ, ತಾಲೂಕಿನ ಹಲವಾರು ಗ್ರಾಮಗಳ ಸ್ವಾತಂತ್ರ್ಯ ಯೋಧರನ್ನ ಸ್ಮರಿಸುವ ದಿನವಾಗಿದೆ. ನನ್ನ 25 ವರ್ಷಗಳ ಹಿಂದಿನ ಕನಸಾದ ಅಥಣಿ ತಾಲೂಕಿನ ಸಮಗ್ರ ನೀರಾವರಿ ಯೋಜನೆ ಇಂದು ನನಸಾಗಿದೆ. ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ಮೂಲಕ ಪೂರ್ವ ಭಾಗದ 60,000 ಎಕರೆ ಭೂಮಿಗೆ ನೀರಾವರಿ ಕಲ್ಪಿಸುವ ಯೋಜನೆ ಜಾರಿಯಾಗಿದೆ. 24 ತಿಂಗಳಲ್ಲಿ ಯೋಜನೆ ಪೂರ್ಣಗೊಳಿಸಿ ರೈತರಿಗೆ ಸಮರ್ಪಿಸಲಾಗುವುದು. ಸದರಿ ಯೋಜನೆಗೆ ನಬಾರ್ಡ್ನಿಂದ ಕೂಡ ಹಣಕಾಸಿನ ನೆರವು ಪಡೆಯಲು ಅನುಮತಿ ಪಡೆಯಲಾಗಿದೆ. ಈ ಯೋಜನೆಗೆ ವಿಶೇಷವಾಗಿ ಸಹಕರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರನ್ನು ಸ್ಮರಿಸುತ್ತೇನೆ. ವಿವಿಧ ಯೋಜನೆಗಳ ಮೂಲಕ ಜನಜೀವನ ಸುಖಿಯಾಗುವಲ್ಲಿ ಅಗತ್ಯವಾದ ಸಮಸ್ತ ತಾಲೂಕಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ, RTO ಕಚೇರಿ ಉದ್ಘಾಟನೆ, ಅಥಣಿ ಪಟ್ಟಣಕ್ಕೆ 24 ಗಂಟೆ ಶುದ್ಧ ಕುಡಿಯುವ ನೀರಿನ ಯೋಜನೆ ಜಾರಿಗೊಳಿಸಲಾಗಿದೆ. ಇದೇ ವರ್ಷದಿಂದ ಪಶು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ದಾಖಲಾತಿ ಆರಂಭಿಸಲು ಮಂಜೂರಾತಿ ಪಡೆದುಕೊಳ್ಳಲಾಗಿದೆ. ಶೀಘ್ರವಾಗಿ ತಾಲೂಕಿನಲ್ಲಿ ಕೇಂದ್ರೀಯ ವಿದ್ಯಾಲಯ ಆರಂಭಿಸಲಾಗುತ್ತಿದೆ. ತಾಲೂಕಿನ ಅಗ್ರಿಕಲ್ಚರ್ ಕಾಲೇಜು ಆರಂಭಿಸುವ ಗುರಿ ಹೊಂದಲಾಗಿದೆ. ಹಲವಾರು ಯೋಜನೆಗಳ ಮೂಲಕ ತಾಲೂಕಿನ ಸಮಗ್ರ ಅಭಿವೃದ್ಧಿ ಕೈಗೊಳ್ಳಲಾಗುತ್ತಿದೆ. ಪ್ರತಿ 4 ವರ್ಷಕ್ಕೊಮ್ಮೆ ಬರುವ ನೆರೆ ಪ್ರವಾಹವನ್ನು ಅತ್ಯಂತ ಯಶಸ್ವಿಯಾಗಿ ಈ ಬಾರಿ ಯಾವುದೇ ಜನ ಪ್ರಾಣಹಾನಿ ಇಲ್ಲದಂತೆ ಜನರ ಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಅಥಣಿ ತಾಲೂಕು ಆಡಳಿತ ಅತ್ಯಂತ ಹೆಮ್ಮೆಯ ಕಾರ್ಯನಿರ್ವಹಿಸಿದೆ ಎಂದು ತಾಲೂಕು ಆಡಳಿತಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ವೇಳೆ ತಾಲೂಕು ತಹಸೀಲ್ದಾರ್ IAS ಅಧಿಕಾರಿ ದಿನೇಶ್ ಕುಮಾರ್ ಮೀನಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ದೇಶ ಸ್ವಾತಂತ್ರ್ಯಕ್ಕೆ ಲಾಲ್ ಬಾಲ್ ಪಾಲ್ ಜೊತೆ ಹಲವಾರು ಮಹನೀಯರನ್ನು ಸ್ಮರಿಸುವ ದಿನವಾಗಿದೆ. ಭಾರತ ದೇಶದ ಅಭಿವೃದ್ಧಿ ಪಥದ ಕೊಂಡೊಯ್ಯಲು ನಾವೆಲ್ಲರೂ ಶ್ರಮಿಸೋಣ. ದೇಶಕ್ಕಾಗಿ ಬಲಿದಾನ ಮಾಡಿದ ಮಹನೀಯರನ್ನು ಇಂದು ಸ್ಮರಿಸೋಣ, ಗೌರವಿಸೋಣ ಎಂದು ಹೇಳಿದರು. ಪಟ್ಟಣದಲ್ಲಿ ಭಾರತಾಂಬೆ ಮೆರವಣಿಗೆ ಕಲಾ ತಂಡಗಳೊಂದಿಗೆ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ವೀರ ಸ್ವಾತಂತ್ರ್ಯ ಹೋರಾಟಗಾರರ ಛದ್ಮವೇಷಗಳು ಹಾಗೂ ಸ್ವಾತಂತ್ರ್ಯ ಸಂಗ್ರಾಮದ ಸವಿನೆನಪುಗಳನ್ನು ಬಿತ್ತರಿಸುವ ವಿವಿಧ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಲಾಗಿತ್ತು. ಭೋಜರಾಜ ದೇಸಾಯಿ ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ ವೈಭವ ಧರೆಗಿಳಿದಿತ್ತು. ತಾಲೂಕಿನ ವಿವಿಧ ಶಾಲೆಗಳಿಂದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದ ಶಾಲಾ ಮಕ್ಕಳಿಗೆ ಅಥಣಿ ಶಾಸಕರಾದ lakshman savadi ಅವರು 1 ಲಕ್ಷ ರು, ದ್ವಿತೀಯ ಬಹುಮಾನ ಪಡೆದ ಮಕ್ಕಳಿಗೆ 50,000 ರು, ತೃತೀಯ ಬಹುಮಾನ ಪಡೆದ ಮಕ್ಕಳಿಗೆ 25,000 ಪ್ರೋತ್ಸಾಹಧನ ನೀಡಿದರು. ಅಥಣಿ PSI Shivananda Karjol ಅವರು ತಾಲೂಕು ತಹಸೀಲ್ದಾರ್ ಅವರಿಗೆ ಪೊಲೀಸ್ ಗೌರವ ವಂದನೆ ಸಲ್ಲಿಸಿದರು.
ಈ ವೇಳೆ ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿ ಬಸವರಾಜ ಹೆಗ್ನಾಯ್ಕ್, ಡಿವೈಎಸ್ಪಿ ಶ್ರೀಪಾದ್ ಜಲ್ದೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್, ಗ್ರೇಡ್ 2 ತಹಶೀಲ್ದಾರ್ ಶ್ರೀಶೈಲ್ ಗುಡುಮೆ, ಉಪ ತಹಶೀಲ್ದಾರ್ MV Biradar Patil, BO MB Muratagi, ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗುಡುಮನಿ, ಡಾಕ್ಟರ್ ಬಸಗೌಡ ಕಾಗೆ, ಪ್ರವೀಣ್ ಹುಣಸಿಕಟ್ಟಿ, ವೆಂಕಟೇಶ್ ಕುಲಕರ್ಣಿ, ನೌಕರ ಸಂಘದ ಅಧ್ಯಕ್ಷ ರಾಮಗೊಂಡ ಪಾಟೀಲ್, ಸಮಾಜ ಕಲ್ಯಾಣಾಧಿಕಾರಿ ಬಸವರಾಜ್ ಯಾದವಾಡ್, ಸಿಪಿಐ ರವೀಂದ್ರ ನಾಯ್ಕೋಡಿ, ಪಿಎಸ್ಐ ಶಿವಾನಂದ ಕಾರಜೋಳ್, ಮಾಜಿ ಸೈನಿಕ ಸಂಘದ ಶಹಾಬುದ್ದೀನ್ ಹವಾಲ್ದಾರ್, ಜಯಾನಂದ್ ಹಿರೇಮಠ್, ಬಿವೈ ಹೊಸಕೇರಿ, ಎಂಎಸ್ ಹುಂಡೇಕರ್, ಪುರಸಭೆ ಸದಸ್ಯರಾದ ರಾವಸಾಬ್ ಐಹೊಳೆ, ಪ್ರಮೋದ್ ಬೀಳೂರ್, ಕಲ್ಲೇಶ್ ಮಡ್ಡಿ, ರಾಜಶೇಖರ್ ಗುಡ್ಡೋಡ್ಗಿ, ಸಿದ್ಧಾರ್ಥ್ ಸಿಂಗೆ, ವಿಲೀನ್ ಯಳಮಲ್ಲೆ, ಅರುಣ್ ಯಲಗುದ್ರಿ ಹಾಗೂ ಸಮಸ್ತ ಪುರಸಭೆ ಸದಸ್ಯರು, ಪೊಲೀಸ್ ಇಲಾಖೆ ಸಿಬ್ಬಂದಿ, ಶಿಕ್ಷಣ ಇಲಾಖೆ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು, ಸಾರ್ವಜನಿಕರು, ಶಾಲಾ ಮಕ್ಕಳು, ಪತ್ರಕರ್ತರು, ಎನ್ಸಿಸಿ, ಸ್ಕೌಟ್ಸ್, ಗೈಡ್ಸ್ ಮಕ್ಕಳು, ಶಿಕ್ಷಕರು ಉಪಸ್ಥಿತರಿದ್ದರು.
ದೇಶದ ಅನೇಕ ಮಹನೀಯರು ತಮ್ಮ ಪ್ರಾಣವನ್ನ ಬಲಿಕೊಟ್ಟು ತಮ್ಮ ರಕ್ತವನ್ನ ಭೂಮಿ ತಾಯಿಗೆ ಅರ್ಪಣೆಯನ್ನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯನ್ನ ತಂದುಕೊಟ್ಟಿರ್ತಕ್ಕಂಥ ಅನೇಕ ಮಹನೀಯರನ್ನ ಇವತ್ತು ನಾವು ಸ್ಮರಣೆಯನ್ನ ಮಾಡಬೇಕಾಗತ್ತೆ. ಅಂತ ಮಹನೀಯರಲ್ಲಿ ಬಹುತೇಕ ಎಲೆಮರೆ ಕಾಯಿಯಂತೆ ಬಹಳಷ್ಟು ಜನ ಈ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ಸಂಗ್ರಾಮಗಳಲ್ಲಿ ಕಾರ್ಯೋನ್ಮುಖವಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಅವರೆಲ್ಲರನ್ನೂ ಕೂಡ ನಾವು ಇವತ್ತು ನೆನೆಸಿಕೊಳ್ಳೋದು ಮತ್ತು ಅವರಿಗೆ ನಮನಗಳನ್ನ ಸಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮಹಾತ್ಮ ಗಾಂಧಿ ಅವರನ್ನು ಮೊದಲು ಮಾಡಿಕೊಂಡು, ಜವಾಹರ್ಲಾಲ್ ನೆಹರು ಅವರನ್ನು ಹಿಡ್ಕೊಂಡು ಅನೇಕ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಇವತ್ತು ನಾವು ಭಕ್ತಿಯ ನಮನಗಳನ್ನು ಸಮರ್ಪಣೆಯನ್ನು ಮಾಡ್ತೀವಿ. ವಿಶೇಷವಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ತಾಲೂಕು ಕೂಡ ಮುಂಚೂಣಿಯಲ್ಲಿ ಇದ್ಕೊಂಡು ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಬಹುತೇಕ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಧ್ವನಿಯನ್ನ ಎತ್ತಿರ್ತಕ್ಕಂಥ ಅನೇಕ ಮಹನೀಯರು ಕೂಡ ನಮ್ಮ ತಾಲೂಕಿನಲ್ಲಿ ಇದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅವರು ಬಹುತೇಕ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಇದೇ ಗುಂಡೇವಾಡಿ ಗ್ರಾಮದ ಕಾಡಪ್ಪ ಗೊಲಬಾವಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಚಂದ್ರವ್ವ ಗೊಲಬಾವಿ ಆ ಸ್ವಾತಂತ್ರ್ಯ ಕಹಳೆಯನ್ನ ಊದಿರ್ತಕ್ಕಂಥ ಯೋಧರಿಗೆ ಅನ್ನ, ನೀರು, ವಸತಿಯನ್ನ ಕೊಟ್ಟು ಸ್ವಾತಂತ್ರ್ಯ ಸಂಗ್ರಾಮದ ಸೇನಾನಿಗಳಿಗೆ ದೊಡ್ಡ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಕುಟುಂಬ ಅಂತ ಹೇಳಿದ್ರೆ ಬಹುತೇಕ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅನಿಸುತ್ತೆ. ಅದರ ಜೊತೆಗೆ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರನ್ನ ಹೊಡೆದೋಡಿಸ್ಲಿಕ್ಕೆ ಇವತ್ತು ಕೊಟ್ಟಲಗಿ ಗ್ರಾಮದಲ್ಲಿ ಅವತ್ತಿನ ದಿವಸ ಕಂಟ್ರಿ ಪಿಸ್ತೂಲುಗಳನ್ನ ತಯಾರು ಮಾಡಿ, ಬಂದೂಕುಗಳನ್ನ ತಯಾರು ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಡ್ತಕ್ಕಂಥ ಜನರಿಗೆ ಆ ಪಿಸ್ತೂಲು ಮತ್ತು ಬಂದೂಕುಗಳನ್ನ ಸರಬರಾಜು ಮಾಡಿರ್ತಕ್ಕಂಥ ಗ್ರಾಮ ಅದು ಕೊಟ್ಟಲಗಿ ಗ್ರಾಮ ಅಂತಕ್ಕಂಥದ್ದು ಇವತ್ತು ನಮಗೆ ಹೆಮ್ಮೆ. ಅಂತ ಗ್ರಾಮವನ್ನ ಪಡ್ಕೊಂಡಿರ್ತಕ್ಕಂಥವ್ರು ನಾವು ಬಹುತೇಕ ಸೌಭಾಗ್ಯಶಾಲಿಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್. ಬ್ರಿಟಿಷರಿಗೆ ಕರ ವಿರೋಧ ಮಾಡಿರ್ತಕ್ಕಂಥ ಗ್ರಾಮ, ಅದರ ಜೊತೆಗೆ ಹಳಿಂಗಳಿ ಅಂತಕ್ಕಂಥ ಕುಟುಂಬ ಕೂಡ ಸ್ವಾತಂತ್ರ್ಯ ಯೋಧರಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರು. ಅದರ ಜೊತೆಗೆ ಇದಕ್ಕೆ ಎಲ್ಲಕ್ಕೂ ಕೂಡ ಪ್ರೇರಣೆಯನ್ನು ಕೊಟ್ಟಿರ್ತಕ್ಕಂಥವ್ರು ಇಂಚಗೇರಿಯ ಮಾಧವಾನಂದ ಪ್ರಭುಗಳು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್. ಇಂಥ ಅನೇಕ ಮಹನೀಯರು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಅದರಿಂದ ಈ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಮುಂದಿನ ತಲೆಮಾರಿಗೆ ಭವ್ಯ ಭಾರತವನ್ನ ನಿರ್ಮಾಣ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ತಲೆಮಾರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದೇಶಭಕ್ತಿ, ದೇಶದ ಬಗ್ಗೆ ಸ್ವಾಭಿಮಾನ, ಏಕತೆ ಮತ್ತು ಅಖಂಡತೆಗೆ ನಾವು ಆದ್ಯತೆಯನ್ನ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ವಿಶೇಷವಾಗಿ ಆಗಸ್ಟ್ ತಿಂಗಳಾತಂದ್ರೆ ನಮ್ಮ ಕೃಷ್ಣಾ ನದಿ ದಡದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೀವಿ. ಪ್ರತಿ 4 ವರ್ಷಕ್ಕೊಂದ್ಸಾರಿ ಆಗಸ್ಟ್ ತಿಂಗಳಲ್ಲಿ ಕೃಷ್ಣಾ ನದಿ ಮಹಾಪೂರ ಬಂದ ಅನೇಕ ತೊಂದರೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಕೃಷ್ಣಾ ನದಿ ಮಹಾಪೂರ ಬಂದಂತ ಸಂದರ್ಭದಲ್ಲಿ ನಾನು ತಾಲೂಕಾ ಆಡಳಿತಕ್ಕೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ತಾಲೂಕಾ ಆಡಳಿತ ಕೃಷ್ಣಾ ನದಿ ಮಹಾಪೂರ ಬಂದಂತ ಸಂದರ್ಭದಲ್ಲಿ ಬಹಳ ಅಚ್ಚುಕಟ್ಟಾಗಿ, ಅದು ದನ ಇರ್ಬೋದು, ಜಾನುವಾರುಗಳಿರ್ಬೋದು, ಜನರಿರ್ಬೋದು, ಪ್ರಾಣ ಹಾನಿ ಆಗದ ನಿಟ್ಟಿನಲ್ಲಿ ಬಹಳ ಉತ್ತಮ ರೀತಿಯಿಂದ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ಅದು ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸಂತೋಷದಿಂದ ಒಪ್ಪಿ ಮುಂದಿನ ದಿನಮಾನದಲ್ಲಿ ಅದನ್ನ ಕಾರ್ಯರೂಪಕ್ಕೆ ತರೋಣ ಅಂತಕ್ಕಂಥ ಮಾತನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ವರ್ಷದ ಕಾಲಘಟ್ಟದಲ್ಲಿ ನಮ್ಮ ತಾಲೂಕವನ್ನ ಸಂಪೂರ್ಣ ಅಭಿವೃದ್ಧಿಯ ದಿಕ್ಕಿನಲ್ಲಿ ಒಯ್ಯಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಹೊಣೆ ಮತ್ತು ಕರ್ತವ್ಯವಾಗಿದೆ. ಆ ಕರ್ತವ್ಯದ ಅನುಗುಣವಾಗಿ ಇವತ್ತು ತಾಲೂಕದಲ್ಲಿ ಇಡೀ ಕ್ಷೇತ್ರವನ್ನ ಸಂಪೂರ್ಣ ನೀರಾವರಿ ಕ್ಷೇತ್ರವನ್ನ ಮಾಡಬೇಕು ಅಂತ ಹೇಳಿ ನಾನು 25 ವರ್ಷದ ಹಿಂದೆ ಏನೋ ಒಂದು ಸಂಕಲ್ಪವನ್ನು ಮಾಡಿದ್ದೆ. ಆ ಸಂಕಲ್ಪ ಶಿವಯೋಗಿಗಳ ಆಶೀರ್ವಾದದ ಫಲದಿಂದ ಇವತ್ತು ಸಿದ್ಧಿಯಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೀನಿ. ಪೂರ್ವ ಭಾಗದಲ್ಲಿರ್ತಕ್ಕಂಥ 60,000 ಎಕರೆ ಜಮೀನು ನೀರಾವರಿಯಿಂದ ಏನು ಹಿಂದೆ ಬಿದ್ದಿತ್ತು, ಆ ಯೋಜನೆಯನ್ನ ಇವತ್ತು ಕೊಟ್ಟಲಗಿ ಅಮ್ಮಾಜೇಶ್ವರಿ ಅಂತಕ್ಕಂಥ ಯೋಜನೆಗೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಬಹಳ ಮುತುವರ್ಜಿಯನ್ನು ವಹಿಸಿ 1,500 ಕೋಟಿ ರೂಪಾಯಿಗಳನ್ನ ಮಂಜೂರಾತಿಯನ್ನ ಮಾಡಿ ಅದಕ್ಕೆ ಈಗಾಗಲೇ ನಾವು ಶಂಕು ಶಿಲಾನ್ಯಾಸವನ್ನ ಮಾಡಿ ಕಾರ್ಯವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಾವೆಲ್ಲರೂ ಸಂಕಲ್ಪ ಮಾಡೋಣ, ಆ ಯೋಜನೆ ಅದು ಪೂರ್ವ ಭಾಗದ ನಮ್ಮ ರೈತರಿಗೆ ಅದು ಬಹಳ ದೊಡ್ಡ ವರದಾನ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮ ನೀರಾವರಿ ಯೋಜನೆಯನ್ನ 24 ತಿಂಗಳಲ್ಲಿ ಪೂರ್ಣ ಮಾಡಿ ಆ ಭಾಗದ ಅನ್ನದಾತನ ಹೊಲಗಳಿಗೆ ನೀರು ಕೊಡುವಂತ ಕೆಲಸವನ್ನ ಖಂಡಿತವಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಮೊನ್ನೆ ನಾನು ದಿಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಅದೇ ಯೋಜನೆಯನ್ನ ನಬಾರ್ಡದ ಒಳಗಡೆ ಸೇರ್ಪಡೆ ಮಾಡಿ ನಬಾರ್ಡದಿಂದ ಹಣವನ್ನು ತರುವಂತ ಯೋಜನೆಯನ್ನು ಕೂಡ ಇದು ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನಂದ್ರೆ, ಇವತ್ತು ರಾಜ್ಯ ಸರ್ಕಾರದ ಹಣದಿಂದ ವಿಳಂಬ ಆಗಬಾರದು ಅಂತ ತಿಳ್ಕೊಂಡು ಅದನ್ನ ನಬಾರ್ಡ್ ಯೋಜನೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರು ಅದನ್ನು ನಬಾರ್ಡ್ ಯೋಜನೆಯೊಳಗೆ ಸೇರಿಸಬೇಕು ಅಂತ ಹೇಳಿ ಪ್ರಸ್ತಾವನೆಯನ್ನ ನಾನು ಕೇಳಿದಾಗ ಬಹಳ ಹುಮ್ಮಸ್ಸಿನಿಂದ ಯೋಜನೆಯನ್ನ ನಬಾರ್ಡ್ಗೆ ಕಳಿಸಿ ನಬಾರ್ಡ್ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಅದಕ್ಕೆ ಒಪ್ಪಿಗೆಯನ್ನ ಪಡ್ಕೊಂಡು ಇವತ್ತು ಆ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ
Technical Servicing Wing, Reserve Police, Mounted Police, Coastal Security Force and Forest Cell ಈ ರೀತಿಯಾಗಿ ತನ್ನ ತಂಡವನ್ನು ಕಟ್ಟಿಕೊಂಡು ಅತ್ಯುತ್ತಮವಾಗಿ ಕಾರ್ಯಾಚರಣೆ ಮಾಡಲಿರುವ ಪೊಲೀಸ್ ತಂಡದವರಿಗೆ ಪಥಸಂಚಲನ ನಿರ್ವಹಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಇದೇ ಮಾರ್ಗವಾಗಿ ಶ್ರೀ SSMS ಕಾಲೇಜಿನ ತ್ರಿಸೇವೆಗಳ ಸಂಸ್ಥೆಯಾಗಿದ್ದು, ದೇಶದ ಯುವಕರನ್ನ ಶಿಸ್ತು ಮತ್ತು ದೇಶಭಕ್ತಿಯ ನಾಗರಿಕರನ್ನಾಗಿ ಮಾಡಲು ಶಿಕ್ಷಣ ನೀಡಲು ಬದ್ಧವಾಗಿದೆ. 1948ರಲ್ಲಿ ಸ್ಥಾಪಿತವಾದ NSS ಭಾರತದಲ್ಲಿ ಸುಮಾರು 1.2 ಮಿಲಿಯನ್ಗಿಂತ ಹೆಚ್ಚು ಸದಸ್ಯರನ್ನು ಹೊಂದಿರುವ ಈ NSS ಮಕ್ಕಳಲ್ಲಿ ಶಿಸ್ತನ್ನು ಮೂಡಿಸ್ತಾ ಇದೆ. ಅವರಿಗೆ ಶುಭಾಶಯಗಳನ್ನು ಕೋರಿ KLE ಸಂಸ್ಥೆಯ CS Kittur ಪ್ರೌಢಶಾಲೆಯ NCC ಕೆಡೆಟಿನ ಮುದ್ದು ವಿದ್ಯಾರ್ಥಿಗಳು ಪಥಸಂಚಲನ ಮಾರ್ಗವಾಗಿ ವೇದಿಕೆಯ ಮೇಲಿರುವ ಗಣ್ಯಮಾನ್ಯರಿಗೆ ಮತ್ತು ಟೋಪಿ, ಅವರ ತುರಾಯಿ, ಅವರ ಶೂಸ್, ಅವರ ಕೈಗೆ ಹಾಕಿರುವ ಗ್ಲೋವ್ಸ್ಗಳು ಕೂಡ ಎಲ್ಲರ ಕನಮನ ಸೆಳೆಯುತ್ತಿರುವ ಈ NCC cadets Jadavji ಶಿಕ್ಷಣ ಸಂಸ್ಥೆಯ ಜಾದವಜಿ ಆನಂದಿ ಹಿರಿಯ ಮಾಧ್ಯಮಿಕ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಈಗ ಪಥಸಂಚಲನ ಮಾಡ್ತಾ ಇದ್ದಾರೆ.